ಅದ್ಭುತ, ನಿನ್ ಬಾಡಿ ಹೀಟ್ ಆಗ್ಲಿ ಅಂತ ಹಾಲಲ್ಲಿ ಹೇಲಕ್ಕ ಬಂದಿದ್ದೀನಿ, ಕುಡಿ.
ಏ, ಹಾಲಲ್ಲಿ ಏಲಕ್ಕಿ ಹಾಕಿ,
ಆ, ಅದೇ ಹಾಲಲ್ಲಿ ಹೇಲಾಕಿ, ಅದೇ ಹಾಲಲ್ಲಿ ಹೇಲಾಕಿ.
ಹಾಲಲ್ಲಿ ಏಲಕ್ಕಿ ಹಾಕಿ. ರಘುವಣ್ಣ ಹಾಲು ಕುಡಿತಿ?
ಯಾಕೆ ಕುಡೀಲಿ? ಹಾಂ, ತಡಿ ಕಡಿತ ಕುಡಿಯಕ. ಹಾಂ,
ಹಂಗಾದ್ರೆ ನೀ ಕುಡಿ.
ಆ ಹಾಲು ನಂಗೂ ಬೇಡ. ರಾಘವಣ್ಣ ಆರಾಮದಿರಲ್ರಿ?
ಭಾಳ ಚೆನ್ನಾಗಿದ್ದಾರೆ. ನೀವು
ಏನ್ ನೀವು ಇಟ್ಟಂಗ ಅದು ನೋಡ್ರಿ,
ಯಾಕ್ರಪ್ಪ
ಬೇಸರ ಆಗೈತ್ರಿ ಜೀವನ.
ಜಾಸ್ತಿ ಆಗಿದೆ ಮತ್ತೆ ಹಿಂಗ್ಯಾಕೆ ಮಾಡ್ತೀರ ನೀವು?
ಒಂದ್ ಕೆಲಸ ಮಾಡ್ರಿ ಅಣ್ಣ. ಅಪ್ಪಿ, ಇವರು ನಿಮ್ಮ ಗಂಡ. ತಡಿ, ಒಂದು ಪ್ಲಾಸ್ಟಿಕ್ ಚೇರ್ ಕೊಡೋಣ ಅಂತ ಸರ್, ಒಂದು ಪ್ಲಾಸ್ಟಿಕ್ ಚೇರ್ ಬೇರೆದವ್ರು ಬೇಕ್ರಿ. ಬರೀ ಯಾರು ಬರ್ತೀರಿ? ಕೂತ್ಕ ರಾಘವಣ್ಣ. ಅಣ್ಣ, ಅವ್ರ ಗಂಡ ನೀವು ಆಕ್ಟಿಂಗ್. ಅಪ್ಪಿ, ಇವರು ನಿನ್ ಗಂಡ, ಇವರು ಸತ್ತಾರ. ಈಗ ಈಗ ಅಷ್ಟೇ, ಈಗ ಆಕ್ಟಿಂಗ್ ಆಕ್ಟಿಂಗ್ ಅಣ್ಣ. ರಘುವಣ್ಣ ಸುಮ್ ಸುಮ್ ಸರಿ ಸುಮ್ ಎಷ್ಟು ಚಂದ ಆಗತ್ತಾನ. ರೆಡಿ ರೆಡಿ, ಸುಮ್ಮನೆ ಗೊತ್ತು ಮಾತಾಡಬಾರ್ದು ಈಗ ಹೆಣ. ಹ್ಞೂ ಸುಮ್ಮರ್ಬೇಕು. ಹ್ಞೂ ಚಸ್ಮಾ ಅಂತ ತೆಗಿತೀನಿ ತಡಿ, ಕಣ್ಣು ಮುಟ್ಟು ಬೇಡ. ಹಾಂ ಸರಿ ಆಯ್ತು ರಘುವಣ್ಣ, ಓಕೆ. ಕಪ್ಪ ಕೂತಿರ್ಬೇಕು ಅಣ್ಣ. ಇದು ತಮಾಷೆಗೋಸ್ಕರ ದಯವಿಟ್ಟು ಸೀರಿಯಸ್ ತೆಕ್ಕೋಬೇಡಣ. ಸೀರ್ ಹಾಂ ಓಕೆನಾ? ಈಗ ನೀವು ಸತ್ತಿರಣ, ಹೆಣ ಮಾತಾಡಬಾರ್ದಣ್ಣ, ಸುಮ್ಮಿರ್ಬೇಕಣ್ಣ. ಓಕೆನಾ? ಕಣ್ಣು ಮುಚ್ಚಣ. ಓಕೆ. ಆ ಹಾರ ಅದಾರ? ಇಲ್ಲ ಇಲ್ಲ ಇಲ್ಲ, ಬೇಡ ಬೇಡ. ಹಾಂ ಓಕೆ ರೆಡಿ. ನೋಡವ್ವ, ಈಗ ನೋಡು, ನಿಮ್ಮ ಗಂಡ ಸತ್ತಾನ. ಏನವಿ ನಮ್ಮ ಉತ್ತರ ಕರ್ನಾಟಕದಾಗ ಬಾಯ್ ಬಾಯ್ ಬಡ್ಕೊಂಡು ಅಳ್ತಿರ್ತಾರೆ ಗೊತ್ತೈತೆ, ಹಂಗೆ ಅಳ್ಬೇಕು. ಅಳು,
ಉತ್ತರ ಕರ್ನಾಟಕದ ಹೆಂಗೋ ಏನೋ ಗೊತ್ತಿಲ್ಲ, ನಮ್ಮ ಮಂಡ್ಯದಾಗ ಬಡ್ಕೊ.
ನೀ ಮಂಡ್ಯದಾಗ ಅಳು. ಕಣ್ಣು ಮುಚ್ಚ, ಹೆಣ ಕಣ್ಣು ತೆಗಿಬೇಡ, ಕಣ್ಣು ಮುಚ್ಚ. ಹೆಣದ ಕ್ಯಾರೆಕ್ಟರ್ ಮಾಡತ್ತೇನೆ, ಡೀಪ್ ಡೀಪ್ ಕ್ಯಾರೆಕ್ಟರ್. ಓಕೆ, ಕಣ್ಣು ಮುಚ್ಚಣ. Okay ready ready camera. ನಗಬಾರ್ದಣ್ಣ, ನಗಬಾರ್ದು ಅಣ್ಣ, ರಾಘವಣ್ಣ. Ready ready camera rolling action. ಏ ಕಡೆಟ್ ಕುರ್ಚಿ ಮುರಿದಿ ಮೊದ್ಲೇ ಕಮಿಟಿಯವ್ರು ಹೋಗ್ತಾರೆ ನಮ್ಮ ಹೆಸರು ಮೇಲೆ. ಸರಿ ಅಪ್ಪಿ, ಹಂಗಳದಲ್ಲ, ನಾ ಹೇಳ್ತೀನಿ ನೋಡು, ಹಂಗಳ್ಬೇಕು ನೀನು. ಹ್ಞೂ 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 ಯಾಕೋ ಸಿಟ್ಲೆ ನೋಡತ್ತ ಎಲ್ಲಿ ಕಾರ್ಯಕ್ರಮ ಮುಗಿದ ನಂತರ ಅಗಸಿ ಬಾಗಲ ದಾಡ್ಸಕ್ ಕೊಡಂಗ. ಹಾಂ ರೆಡಿ ಅಪ್ಪಿ, ನಾನು ಹೇಳ್ದಾಗ ಹೇಳ್ಬೇಕು. ಇದೇ ಚಂದಿದ್ದೆಲ್ಲೋ ನನ್ನ ರಾಗು.
ನಿನ್ನೆ ತಾನೇ ಚೆನ್ನಾಗಿದ್ಯಲ್ಲೋ ನನ್ನ ರಾಜು.
ಮಾತಾಡ್ಬೇಡ, ಮಾತಾಡ್ಬೇಡ, ಮಾತಾಡ್ಬೇಡ. ಆಗಲ್ಲ ಬ್ಯಾಡ ಬ್ಯಾಡ ಅಂದ್ರು ಅವಳು ಎಳ್ಕೊಂಡು ಬಂದ ತಕ್ಷಣ ಬಂದೆಲ್ಲೋ ನನ್ನ ಕರಿಗುಂಡೆ.
ಆಗಲೇ ಬ್ಯಾಡ ಬ್ಯಾಡ ಅಂದ್ರು ಮೇಲತ್ಕೊ ಬಂದ್ಯಲ್ಲ ನನ್ನ ಕರಿ ಬುಂಡೆ.
ಈಗ ಎಟ್ಟತ್ತಾದ್ರು ನಮ್ಮ ಸಾಲಿ ಒಳಗೆ ಬಿಡುವಾರಲ್ಲೋ ನನಗೆ ಅಪ್ಪ.
ಈಗ ಏಟಾದ್ರೂ ಸಾಲಿ ಒಳಗ್ ಬಿಡುವಲ್ರೋ ನನ್ನ ಯಪ್ಪ.
ಇವತ್ತು ರಾಜಾಜಿನಗರ ಒಳಗ
ಇವತ್ ರಾಜಾಜಿನಗರ ಒಳಗೆ
ಸ್ಟೇಜ್ ಮ್ಯಾಲ
ಸ್ಟೇಜ್ ಮ್ಯಾಲೆ
ನಿನ್ನ ಹಿಂಗ್ ಕುಣಿಸಿದ್ದಕ್ಕೆ
ನಿನ್ನೆ ಕೂಡ್ಸಿದ್ದಕ್ಕೆ ನಂಗೆ
ನಂಗೆ ಇವತ್ತಿನ ಪೇಮೆಂಟ್ ಬೇಡ.
ನಿಂದು ಸೇರಿ ನನ್ನ ಪೇಮೆಂಟ್ ಬೇಕು.
ಧನ್ಯವಾದಗಳು ರಾಘವಣ್ಣ, thank you so much.